ಹುಬ್ಲಿ ಪೊಲೀಸ್ ಠಾಣಾ ಸರ್ನಲ್ಲಿ ಬ್ಯಾಂಕ್ ಕಾಲೋನಿ ಅನ್ನುವಂಥ ಏರಿಯಾದಲ್ಲಿ ಪಲ್ಲವಿ ಅನ್ನುವಂಥ ಒಬ್ಬ ರೂಮ್ನ ಮೇಲೆ ಒಬ್ಬ ಬಂದು ಹಲ್ಲೆ ಮಾಡಿದಂಥ ಪ್ರಕರಣ ದಾಖಲಾಗಿತ್ತು ಆ ಪ್ರಕರಣದಲ್ಲಿ ಕೃತ್ಯ ನಡೆ ನಡೆದ ಸ್ಥಳಕ್ಕೆ ಭೇಟಿ ಮತ್ತು ಒಂದವರು ಯಾರಿದ್ದಾರೆ ಹೆಮ್ಮೆ ಹತ್ರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಕೃತ್ಯ ಮಾಡಿರುವಂಥ ಅಭಿಷೇಕ್ ವಿಲಾನ ಅಂತ ಕೂಡ ಹಳೆ ಹುಬ್ಬಳ್ಳಿ ಸುಮಾರು ಒಂಬತ್ತು ವರ್ಷ ವಯಸ್ಸಿನ ಹುಡುಗ ಅನ್ನೋದು ತಿಳಿಸ್ತಾ ಈ ಆರೋಪಿ ಏನಿದ್ದಾನೆ ಆರೋಪಿ ನೊಂದವಳೆ ಆಗಿದ್ದಾರೆ ಆಕೆ ಅವ ಸ್ನೇಹಿತರೇ ಸ್ನೇಹಿತೆಯೊಬ್ಬರ ಜೊತೆ ತುಂಬ ಹೆಚ್ಚು ವಿಶ್ವಾಸ ಇರ್ತಾರೆ ಅದ್ರ ಬಗ್ಗೆ ನೊಂದವರಿ ಯಾರಿದ್ದಾರೆ ಅವರು ಇದರ ಈ ಪ್ರಕರಣದ ಇನ್ನೊಬ್ಬ ಆರೋಪಿ ಸುವರ್ಣ ಏನಿದ್ದಾರೆ ಅವ್ರ ಮನೆಯಲ್ಲಿ ಅಭಿಷೇಕು ಮತ್ತು ಸುವರ್ಣ ಇಬ್ಬರು ಭಾಳ ಅಗ್ನೀಯಾಗಿದ್ದಾರೆ ಅನ್ನೋ ಒಂದು ವಿಷಯ ಹೇಳಿದ್ದಾರೆ ಅದರಿಂದ ಮನೆಯಲ್ಲೆಲ್ಲ ಆಗಿದೆ ಅಂತ ಸುಮಾರು ಒಂದು ವಾರ ಹದಿನೈದು ದಿವಸದಿಂದಲೂ ಒಬ್ಬರಿಗೊಬ್ಬರು ಬಹಳ ಮನಸ್ತಾಪ ಇದೆ ಯಾವುದೇ ಸಂದರ್ಭದಲ್ಲಿ ಇವರು ಮನೆ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ ಆ ಥರ ಎಲ್ಲ ಹೇಳಿದ್ದಾರೆ ಅನ್ನೋದ್ದು ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಈ ಕೃತ್ಯ ನಡೆಯೋದ್ರ ಬಗ್ಗೆ ಪ್ರಕರಣದ ಏಟು ಸುವರ್ಣ ಅವ್ರಿಗೂ ಕೂಡ ಮಾಹಿತಿ ಇತ್ತು ಮತ್ತು ಇನ್ನಿಬ್ಬರು ಆರೋಪಿಗಳು ಅಭಿಷೇಕ್ ಶಿಕ್ಕುಗಾ ಮತ್ತು ಪ್ರಜ್ವಲ್ ಕೊಡುಗೆ ಅಂತ ಈ ನಾಲ್ಕು ಜನಕ್ಕೆ ಇವತ್ತು ಒಂದು ಬಗ್ಗೆ ಮಾಹಿತಿ ಇಷ್ಟು ಅಂತ ಮತ್ತು ಅದರ ತಯಾರಿಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ್ದಾರೆ ಅನ್ನೋದ ಹಿನ್ನೆಲೆಯಲ್ಲಿ ಒಟ್ಟು ನಾಲ್ಕು ಜನ ಆರೋಪಿಗಳನ್ನು ಇವತ್ತು ಅರೆಸ್ಟ್ ಮಾಡಿ ಅಭಿಷೇಕ್ ಅಸಾಲ್ಟ್ ಮಾಡಿದವನು ಸುವರ್ಣ ಅಂತ ಲೇಡಿ ಯಾವ ಲೇಡಿ ವಿಷಯವಾಗಿ ನೊಂದವಳು ಕೆಲ ಮಾಹಿತಿಯನ್ನು ಈ ಸುವರ್ಣ ಅವರ ಮನೆಗೆ ಮತ್ತು ಸ್ನೇಹಿತರ ಬಗ್ಗೆ ಹತ್ರ ಹೇಳಿದ್ದಾರೆ ಆಮೇಲೆ ಅಭಿಷೇಕ್ ಮತ್ತು ಪ್ರಜ್ವಲ್ ಅವರಿಬ್ಬರು ಅಭಿಷೇಕು ವೆಪನ್ ತಂದು ಕೊಡೋದಕ್ಕೆ ಅಸಸ್ಟ್ ಮಾಡಿದ್ದು ಪ್ರಜ್ವಲ ಹೇಳಿದಾಗ ಆ ದಿನ ಆ ಲೇಡಿ ಮೂಮೆಂಟ್ ಮನೇಲಿ ಇದರಾಗಿದ್ದಾಳೆ ಹೊರಗೆ ಸಂಪರ್ಕ ಮಾಡಿದ್ರು ಈ ಒಂದು ಕೆಲಸ ಮಾಡಿದ್ದಾನೆ ಅಂತ ತಿಳ್ಕೊಂಡಿದೆ ಹಾಗಾಗಿ ಚಿತ್ರ ಕ್ಷಣದ ಒಂದು ನಾಲ್ಕು ಜನ ಆರೋಪಿಗಳನ್ನು ಕೊಲೆ ಪ್ರಯತ್ನ ಮತ್ತು ಇತರೆ ಕಲಂಗಳ ಅಡಿಯಲ್ಲಿ ತುಂಬ ನಾಲ್ಕು ಜನನ ನ್ಯಾಯಾಲಯ ಮುಂದೆ ಹಾಜರು ಮಾಡ್ತಾ ಇದ್ದೀವಿ ಮತ್ತು ಕಸ್ಟಡಿಗೆ ತಗೊಂಡು ಈ ರೀತಿ ಕೃತ್ಯವನ್ನು ಬೇರೆ ಯಾವಾಗಾದರೂ ಮಾಡಿದ್ರ ಬೇರೆ ಯಾರ್ಮೇಲಾದರೂ ಮಾಡಿದ್ರ ಮತ್ತೆ ಅಭಿಷೇಕ ಅನ್ನೋದು ಬೇರೆ ಯಾವುದೇ ಮಕ್ಕಳ ಮೇಲೆ ಏನಾದರೂ ತೊಂದರೆ ಅಂತ ಕೆಲಸ ಮಾಡೋದನ್ನು ಅನ್ನೋದನ್ನು ಪರಿಶೀಲನೆ ಮಾಡಲಾಗುತ್ತೆ ನಾನು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ನಾವೇನು ಮಾಡುವಂಥದ್ದು ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಏನಾದರೂ ಬೆದರಿಕೆ ಆಗ್ಬೋದು ಅಥವಾ ನಿಮಗೆ ಹೊಡಿತೀನಿ ಸುಮ್ಮಲಿಲ್ಲ ಅನ್ನೋದನ್ನು ನಾನು ಮುಗಿಸ್ಕೊಡ್ತೀನಿ ಆ ಥರದ್ದೇನಾದರೂ ಹೆದರಿಕೆಗಳಿರುವಂಥ ಸಂದರ್ಭದಲ್ಲಿ ಇಮೀಡಿಯೇಟ್ನ ಪೊಲೀಸ್ ಸ್ಟೇಷನ್ಗೆ ಬಂದು ಮೀಡಿಯಾದಲ್ಲಿ ನೀಡಬೇಕು ಅಂತ ನಾನು ಅಷ್ಟು ದೊಡ್ಡ ವೆಪನ್ ಇಟ್ಕೊಂಡು ಇಟ್ಕೊಂಡು ಇದು ಮಾಡಿದ್ದಾನೆ ಅದು ಅಸಾಲ್ಟ್ ಮಾಡಲ್ಲಿ ಯಾವುದೇ ಬೇರೆ ಪ್ರಕರಣಗಳು ಅವ್ರ ಮೇಲೆ ದಾಖಲಾಗಿರುವಂಥದ್ದು ಕಂಡು ಬಂದಿದೆ ಒಂದು ವೆಪನ್ ತೊಗೊಂಡು ಅಸಾಲ್ಟ್ ಮಾಡುವಂಥ ಹೌದು ಅದರಲ್ಲಿ ಇಲ್ಲ ಅದ್ರ ಜೊತೆಗೆ ಈಕೆ ಸುವರ್ಣ ಮತ್ತು ಅಭಿಷೇಕ್ ಇರ್ತಾರೆ ಇವರಿಬ್ರು ಭಾಳ ಹತ್ತಿರದಲ್ಲಿದ್ದರು ಇದ್ರು ಅನ್ನೋದ್ರ ಬಗ್ಗೆ ಪಲ್ಲವಿ ಏನು ಸುವರ್ಣ ಅವ್ರ ಮನೆಯಲ್ಲೆಲ್ಲ ಕೇಳಿದ್ದಾರೆ ಹಂಗಾಗಿ ಮನೆಯಲ್ಲೆಲ್ಲ ಆಗಿದೆ ಅವ್ರ ಫ್ರೆಂಡ್ ಸರ್ಕಲಲ್ಲೆಲ್ಲ ಕಿರ್ಕಿರಿ ಆಗಿದೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಅವ್ರಿಗೆ ಬುದ್ಧಿ ಕಲಿಸಬೇಕು ನನ್ನ ಬಗ್ಗೆ ಈ ಥರ ಅಪಪ್ರಚಾರ ಮಾಡಿದ್ದಾಳೆ ಅಂತಂದು ಎಲ್ಲ ಆರೋಪಿಗಳು ಸೇರಿಕೊಂಡು ತೃಪ್ ಎಸ್ ಗರ್ತಾರೆ ಮಾಡಿದ್ದಾರೆ ಮತ್ತು ಇದರಲ್ಲಿ ಸುವರ್ಣ ಏನು ಆರೋಪಿ ಇದ್ದಾರೆ ಅವರು ಮತ್ತು ನಮ್ಮ ಪ್ರಕರಣದ ನೊಂದವರು ಅಂತಾರೆ ಅವರು ಕೂಡ ಪರಸ್ಪರ ಉಗ್ರರು ಸ್ನೇಹಿತರೆ ಸ್ನೇಹಿತರು ಮತ್ತು ಈ ಥರ ಮಾಡಬೇಡ ನೀನು ಯಾಕೆ ಈ ಥರ ಅವ್ರ ಜೊತೆ ಓಡಾಡ್ತೀಯ ಅಂತ ನಾನು ಹೇಳಿದ್ದೆ ಅಷ್ಟಾಗಿ ಕಡೆಗೆ ಕೇಳಿದ್ದೇ ಇದ್ದಾಗ ಅವ್ರ ಸಂಸಾರ ಹಾಳಾಗ ಉದ್ದೇಶ ಎಲ್ಲ ನಡೀತಾ ಇದೆ ಅಂತಂದು ನಾನು ಭಾಳ ಯಾರು ಬಂದು ಇನ್ಸಿಸ್ಟ್ ಮಾಡ್ತೇನೆ ಅವ್ರಿಗೆ ಹೇಳಿದ್ದೆ ಅವತ್ತು ನಾನು ಹೋಗ್ಬಿಟ್ಟು ಎಲ್ಲ ಮುಂದೆ ಪ್ರಚಾರ ಮಾಡಿಲ್ಲ ಅರೆಸ್ಟನ್ನು ಮಾಡಿ ಟೈಮ್ ಅವ್ರ ಸ್ಟಾಫ್ ಮತ್ತು ಆಫೀಸರ್ ಮಾಡಿದ್ದಾರೆ ಎಲ್ಲಿ ಮಾಡಿದ್ದಾರೆ ಎಕ್ಸಾಕ್ ಅವ್ರನ್ನಲ್ಲಿ ನಿನ್ನೆ ಕ್ರಿಕೆಟ್ ನಡೆದ ಕೆಲವೇ ಸಮಯದಲ್ಲಿ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದರು ನಂತರ ಅವನ್ನ ಇನ್ಡ್ಯೂಷನ್ ಮಾಡೋದಕ್ಕೆ ಆಗಿದ್ದು ಸುವರ್ಣ ಅನ್ನೋರಿಗೂ ಕೂಡ ಈ ಮಾಹಿತಿ ಇತ್ತು ಅವಳು ಕೂಡ ಈ ಘಟಕ್ಕೆ ಪ್ರಚೋದನೆ ನೀಡಿದ್ದಾರೆ ಮತ್ತು ಇನ್ನಿಬ್ಬರು ಕೂಡ ಸಹಕರಿಸಿದ್ದಾರೆ ಅನ್ನೋದನ್ನು ಒಟ್ಟು ನಾಲ್ಕು ದಿನ ಅರೆಸ್ಟ್ ಮಾಡ್ತೀವಿ